ಹೊರಡ ಗಾಡಿ ನಾವು ಈಗ ಸಾಲ ಸಾಲ ಮಾಡಿ ತಂದಿರ್ತೀವಿ, ಎಲ್ಲಿಂದ ತಂದು ಕಟ್ಟೋದು ಹೇಳಿ? ಕಟ್ಟಿ ಕಟ್ಟಿ ಅಂದ್ರೆ ಆ ಮೊಬೈಲ್ ಅಂತಾರೆ ಕೈ ಕೈಯಿಂದನೇ. ಬೇರೆ ಎಲ್ಲ ಫೋನ್ ಮಾಡ್ತೀನಿ ನಾನು ಮೇಡಮ್ ಹಂಗೆ ಅಂದ್ರೆ ಮೊಬೈಲ್.
ಕೇಸು ನಮ್ಮಲ್ಲೇ ಸ- ಮಾಮೂಲಿ ಸಾಧಾರಣ ಜನ ಮೇಲೆ ಬೇಕು, ಅಧಿಕಾರಿ ಇವ್ರ ಮೇಲೆ ಬೇಡ. ಯಾಕೆಂದ್ರೆ ಇವ್ರದ್ರಲ್ಲಿ ಇವ್ರದ್ರಲ್ಲಿ ಅಡ್ಜಸ್ಟ್ಮೆಂಟ್ ಇದೆಯಲ್ಲ.
ಸರ್ಕಾರಿ ಅಧಿಕಾರಿಗಳಲ್ಲಿ ಅದೆಷ್ಟೋ ಮಂದಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ. ಆದರೆ ಒಂದಷ್ಟು ಮಂದಿ ಮಾಡುವ ಸುಲಿಗೆ ವಸೂಲಿಯಂಥ ಕೆಲಸಗಳಿಂದ ಎಲ್ಲರನ್ನ ಕೂಡ ಅನುಮಾನದಿಂದ ನೋಡುವಂತಾಗಿರುವುದು ನಿಜಕ್ಕೂ ದುರಂತ. ಇದಕ್ಕೆ ಚಿಕ್ಕಮಗಳೂರಿನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹೊರತಾಗಿಲ್ಲ. ಈ ಇಲಾಖೆಯ ಅಧಿಕಾರಿಗಳು ಎಷ್ಟು ದಕ್ಷತೆಯಿಂದ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ನೀವು ಈ ಸ್ಟೋರಿ ನೋಡಿದ್ರೆ ಖಂಡಿತ ಗೊತ್ತಾಗತ್ತೆ.
ಎಂಟು ಇಪ್ಪತ್ತೆರಡಕ್ಕೆ ತಗೊಂಡು ಇದು ಡ್ರೈವರ್ ಕೇಳಿದಾಗ ಐದನೇ ಟ್ರಿಪ್ ಹೊಡಿತಾರದು ಇದೇ ಪರ್ಮಿಟಲ್ಲಿ ಅಂತ ಹೇಳಿದ್ರು.
ಒಂದ್ ಕಡೆ ಅಕ್ರಮವಾಗಿ ಕಲ್ಲನ್ನ ತುಂಬಿಸ್ಕೊಂಡು ಹೋಗ್ತಾ ಇರೋ ಟಿಪ್ಪರ್, ಮತ್ತೊಂದೆಡೆ ಈ ಟಿಪ್ಪರನ್ನ ಹಿಡಿದ ಜನರ ಆಕ್ರೋಶ, ಇನ್ನೊಂದೆಡೆ ಅನಧಿಕೃತವಾಗಿ ಕಲ್ಲನ್ನ ಸಂಗ್ರಹ ಮಾಡಿರೋ ಸ್ಥಳ. ಹೀಗೆ ಅನಧಿಕೃತವಾಗಿ ಕಲ್ಲನ್ನ ಸಾಗಿಸುವವರ ವಿರುದ್ಧ ಕ್ರಮವನ್ನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಂತೂ ತೆಗೆದುಕೊಳ್ಳಲ್ಲ. ಹೋಗ್ಲಿ, ನೀವಂತೂ ಅಕ್ರಮವಾಗಿ ಕಲ್ಲನ್ನ ಸಾಗಿಸುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲ್ಲ, ನಾವೇ ಹಿಡಿದಿದ್ದೀವಿ ಬನ್ನಿ ಅಂತ ಕರೆ ಮಾಡಿದ್ರೆ ಇಲಾಖೆ ಮುಖ್ಯಸ್ಥೆ ಎನ್ನಿಸಿಕೊಂಡ ಮಹಾನುಭಾವರಾದ ವಿಂದ್ಯಾ ಅವರು ಏನ್ ಹೇಳ್ತಾರೆ ಒಮ್ಮೆ ನೀವೇ ಕೇಳಿ.
ನನ್ ಜೊತೆ ಮಾತಾಡ್ದವ್ರು ಯಾರು?
ಯಾರೋ ಇರಲಿ ಈಗ.
ಅವ್ರಿಗೆ ಹೇಳದ್ನಲ್ಲ ಆಲ್ರೆಡಿ, ಒಂದು ಟೀಮು ಶೃಂಗೇರಿಗೆ ಹೋಗಿದೆ, ಒಂದ್ ಟೀಮು ತರೀಕೆರೆಗೆ ಹೋಗಿದೆ, ಗಾಡಿ ಇಲ್ಲ ಅಂತ ಆಲ್ರೆಡಿ ಹೇಳಿದೆ ತಾನೇ ನಾನು.
ನೀವೆಲ್ಲಿದ್ದೀರಿ ನೀವೆಲ್ಲಿದ್ದೀರಿ?
ನಾನು ಆಫೀಸಲ್ಲಿ ಇದ್ದೀನಿ.
ಓಕೆ, ಬನ್ನಿ, ನಿಮಗೆ ಒಂದು ಆಟೋ ಬೇಕಾದರೆ ಮಾಡಿ ಕಳಿಸ್ತೀವಿ, ಬನ್ನಿ. ಇಲ್ಲೇ railway station, Chikkamagaluru railway railway station.
ನಾನ್ ಏನ್ ಕೆಲಸ ಮಾಡ್ಬೇಕು, ಹೆಂಗ್ ಕೆಲಸ ಮಾಡ್ಕೊಳ್ಬೇಕು ಮಾಡ್ಬೇಕು ಅಂತ ನೀವು ಹೇಳ್ಕೊಡ್ತೀನಿ. ಏನ್ ನಾಟಕ ಮಾಡ್ತಾ ಇದ್ದೀನಿ? ನಾನ್ ಏನ್ ಕೆಲಸ ಮಾಡ್ಬೇಕು ಅನ್ನೋದು ನನಗ್ ಗೊತ್ತಿದೆ. ಅವ್ರದ್ದು ಸಹಾಯ ತಗೊಂಡು ಗಾಡಿನ ಹಿಡಿದು ಸ್ಟೇಷನ್ಗೆ ಹಾಕಿ, ಏನ್ ಡಾಕ್ಯುಮೆಂಟ್ ಇದೆ ಏನ್ ಡಾಕ್ಯುಮೆಂಟ್ ಇಲ್ಲ ಅಂತ ನಾನ್ ನೋಡ್ತೀನಿ.
ಈಗ ಅಂದ್ರೆ
ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ನಿಮ್ಮಿಂದ ಕಲಿಬೇಕಾಗಿಲ್ಲ. ಮೈಂಡ್ your language. ನಾಟಕ ಗಿಟ್ಕ ಅಂತ ಮಾತಾಡೋದು ಯಾರು? ನಾನ್ ಬರಲ್ಲ, ಫೀಲ್ಡ್ ಆಫೀಸರ್ಸ್ ಇರ್ತಾರೆ. ಕಮಿಷನ್ ಇಲ್ದೆ ಹೊಡಿತಾ ಇರೋದು ಲೀಸ್ ಹೋಲ್ಡರ್ ರೀ ಅವರು. ಏನ್ ಬೇಕು ಮಾಹಿತಿ ರೈಟಿಂಗ್ ಅಲ್ಲಿ ಕೊಡಿ, ಕಂಪ್ಲೇಂಟ್ ರೈಟಿಂಗ್.
ಮಧ್ಯಾಹ್ನ ಒಂದು ಮೂವತ್ತರಿಂದ ಕರೆ ಮಾಡಿ ಬನ್ನಿ ಮೇಡಮ್ ಕ್ರಮ ತಗೊಳ್ಳಿ ಅಂದ್ರೆ ಹಾರಿಕೆ ಉತ್ತರ. ಒಂದು ಟೀಮ್ ಶೃಂಗೇರಿಗೆ ಹೋಗಿದೆ, ಇನ್ನೊಂದು ಟೀಮ್ ತರೀಕೆರೆಗೆ ಹೋಗಿದೆ. ನಾನು ಆಫೀಸ್ನಲ್ಲಿದ್ದೀನಿ, ನೀವೇ ಪೊಲೀಸ್ ಠಾಣೆಗೆ ಟಿಪ್ಪರನ್ನ ಕಳುಹಿಸಿ ಅನ್ನೋ ನಾಚಿಕೆಗೇಡಿತನದ ಉತ್ತರ. ನನಗೆ ಬರೋದಕ್ಕೆ ಗಾಡಿ ಇಲ್ಲ ಅನ್ನೋ ಜಾರಿಕೊಳ್ಳುವ ನುಡಿ. ಸರಿ ಆಟೋ ಕಳಿಸ್ತೀವಿ ಬನ್ನಿ ಅಂದ್ರೆ ನಿಮ್ಮಿಂದ ನಾನು ಕೇಳಿಸ್ಕೊಂಡು ಕೆಲಸ ಮಾಡೋ ದರ್ತಿಲ್ಲ, ನನಗೆ ಗೊತ್ತಿದೆ ಹೇಗೆ ಕೆಲಸ ಮಾಡಬೇಕು ಅನ್ನೋ ದರ್ಪದ ಮಾತು. ಅಷ್ಟಕ್ಕೂ ಅವರು ಹೇಳಿದ್ದನ್ನ ನೀವು ಮತ್ತೊಮ್ಮೆ ಕೇಳಿಸ್ಕೊಳ್ಳಿ.
ನಾನ್ ಏನ್ ಕೆಲಸ ಮಾಡ್ಬೇಕು ಅನ್ನೋದು ನನಗ್ ಗೊತ್ತಿದೆ. ಅವ್ರದ್ದು ಸಹಾಯ ತಗೊಂಡು ಗಾಡಿನ ಹಿಡಿದು ಸ್ಟೇಷನ್ಗೆ ಹಾಕಿ, ಏನ್ ಡಾಕ್ಯುಮೆಂಟ್ ಇದೆ ಏನ್ ಡಾಕ್ಯುಮೆಂಟ್ ಇಲ್ಲ ಅಂತ ನಾನ್ ನೋಡ್ತೀನಿ.
ಈಗ
ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ನಿಮ್ಮಿಂದ ಕಲಿಬೇಕಾಗಿಲ್ಲ. ನಾಟಕ ಅಂತ ಮಾತಾಡೋದು ಯಾರು? ನಾನು ಬರಲ್ಲ, ಫೀಲ್ಡ್ ಆಫೀಸರ್ಸ್ ಇರುತ್ತೆ.
ಅಷ್ಟಕ್ಕೂ ಹೀಗೆ ಟಿಪ್ಪರನ್ನ ಹಿಡಿದುಕೊಟ್ಟವರು ಟಿಪ್ಪರನ್ನ ಇಟ್ಕೊಂಡಿರುವ ವ್ಯಕ್ತಿಗಳೇ. ಸಾಲ ಸೋಲ ಮಾಡಿ ಜೀವನಕ್ಕೆ ಏನಾದ್ರೂ ಒಂದು ದಾರಿ ಆಗತ್ತೆ ಅಂತ ಟಿಪ್ಪರ್ಗಳನ್ನ ಕೊಂಡವರು. ಇಂಥವ್ರು ಯಾವಾಗ್ಲೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಚಿಕ್ಕ ತಪ್ಪು ಎಸಗಿದ್ರು ನಲವತ್ತೈವತ್ತು ಸಾವಿರ ಹಣ ವಸೂಲಿ ಮಾಡ್ತಿದ್ದಾರಂತೆ. ಅಷ್ಟೇ ಅಲ್ಲದೆ ವಾರಗಟ್ಟಲೆ ಟಿಪ್ಪರ್ ಬಿಡದೆ ಸತಾಯಿಸಿದ್ದಾರಂತೆ. ಅದೆಷ್ಟೋ ಮಂದಿ ಆ ದಿನ ದುಡಿದು ಮನೆ ಖರ್ಚಿಗೆ ಸಾಲ ತೆಗೆದುಕೊಂಡವರಿಗೆ ಬಡ್ಡಿ ಕಟ್ಟಬೇಕು. ಹೀಗೆ ವಾರಗಟ್ಟಲೆ ಟಿಪ್ಪರ್ ನಿಂತ್ರೆ ನಮಗೆ ಸಾವೇ ಗತಿ ಅಂತಾರೆ. ಒಂದು ವಾರದ ಹಿಂದೆಯಷ್ಟೇ ಇದೇ ರೀತಿ ಗಾಡಿ ಹಿಡಿದ ವ್ಯಕ್ತಿಯೊಬ್ಬ ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನಿಸಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರಂತೆ. ಸಾಲ ಮಾಡಿ ಟಿಪ್ಪರ್ ಇಟ್ಟುಕೊಂಡ ನಮ್ಮ ಮೇಲೆ ರಕ್ತ ಹೀರಿ ವಸೂಲಿ ಮಾಡ್ತಾರೆ, ಬೆನ್ನು ಬಿಡದೆ ಹೊಂಚು ಹಾಕಿ ಹಿಡಿತಾರೆ. ಆದ್ರೆ ಶ್ರೀಮಂತರ ಟಿಪ್ಪರನ್ನ ಹಿಡಿಯಲ್ಲ, ಸುದ್ದಿ ತಿಳಿಸಿದ್ರು ಬರಲ್ಲ ಅಂತ ನೊಂದವರು ನೋವು ತೋಡ್ಕೊಂಡ್ರು.
ಕಟ್ಟಿದ್ವಲ್ಲ, ಫೈನ್ ಕಟ್ಟಿದ್ವಲ್ಲ ನಾವು. ಒಂದು ತಿಂಗಳು ಲೋನ್ ಕಟ್ಟಬೇಕು, ಒಂದು ತಿಂಗಳು ಲೋನ್ ಕಟ್ಟಿಲ್ಲ ಅಂದರೆ ಯಾರು ಇವನು ಬರ್ತಾನೆ ಶ್ರೀರಾಮ್ ಫೈನಾನ್ಸನು.
ಒಂದೊಂದು ಸರಿ ಫೈನ್ ಅಷ್ಟು ಕಟ್ಟಿದ್ದೀರಾ?
ಒಂದು ಸತಿ ಕಟ್ಟಿರೋದು, ಒಂದು ಸತಿನ ಕಟ್ಟಿರೋ ಐವತ್ತೆರಡು ಸಾವಿರ ಟೆನ್ ವೀಲಿಗೆ, ಸಿಕ್ಸ್ ವೀಲಿಗೆ ಮೂವತ್ತೆಂಟು ಸಾವಿರ.
ಹ್ಞೂ, ನಲ್ವತ್ತು ಸಾವಿರ.
ಒಂದು ಕಂತು ಏನಾರು ಕಮ್ಮಿ ಆಯಿತು ಅಂದರೆ ಶ್ರೀರಾಮ್ ಫೈನಾನ್ಸರ್ ಮಂತಕ್ಕೆ ಬರ್ತಾನೆ, ಕಟ್ಟೋ ಬೋಳಿ ಮಗನೇ ಅಂತ. ಗೊತ್ತು ನಿಮಗೆಲ್ಲ ಫೈನಾನ್ಸ್ಗಳು ಇರೋದು.
ಮತ್ತು ಸಡನ್ನಾಗಿ ಬಿಡ್ತಾರಾ ಮತ್ತು ಸ್ಟೇಷನಿಗೆ ತಗೊಂಡು ಹೋಗ್ತಾರೆ ಹೇಗೆ?
ಸ್ಟೇಷನ್ ತೊಗೊಂಡೋದ್ರು ಸ್ಟೇಷನ್ಗೆ ಹೋಗಿ ನೋಟ್ರಿ ಮಾಡಿಸಿ ಎರಡು ದಿನ ವೆಯ್ಟ್ ಆಗುತ್ತೆ, ಒಂದು ದಿನ ಎರಡು ದಿನ ಪ್ರೊಸೆಸ್ ನಡೆಯುತ್ತೆ. ಅವ್ರು ಮೇಡಮ್ ಸಿಕ್ಕಿರೆ ಅವತ್ತೇ ಸಿಕ್ಕಿರೆ ಸೈನ್ ಹಾಕಿದ್ರೆ ಅವತ್ತೇ ಆದರೂ ಆಯಿತು, ಇಲ್ಲ ಅಂದರೆ ಮಾರನೇ ದಿನ ಪ್ರೊಸೆಸ್ ಆಗ ಸಾಯಂಕಾಲ ಆಗುತ್ತೆ. ನೋಟ್ರಿ ಎಲ್ಲ ಮಾಡಿಸಿ ಸ್ಟೇಷನಿಗೆ ಇರುತ್ತೆ ಗಾಡಿ, ಅವರೆಲ್ಲ ದುಡ್ಡು ಕಟ್ಟಿ ಚಾನಲೆಲ್ಲ ಕೊಟ್ಟು ಕಟ್ಟಿ ಎಲ್ಲ ಮುಗಿಸ್ಕೊಂಬರೋದು ಎರಡು ದಿನ ಪ್ರೊಸೆಸ್ ಆಗುತ್ತೆ.
ಲೋಕಲ್ ಗಾಡಿ ಆದರೆ ಬಂದು ಹಿಡಿತೀರಾ, ಇಂಥ ಗಾಡಿಗಳಾದ್ರೆ ಬಂದು ಹಿಡಿಯೋಕ್ಕೆ ನಿಮಗೆ ಟೈಮಿಂಗ್ಸ್ ಇರಲ್ಲ. ಗಾಡಿ ಇಲ್ಲ ಅಂತೀರ, ಏನಿಲ್ಲ ಅಂತೀರ. ಲೋಕಲ್ ಗಾಡಿ ಆದರೆ ಗಾಡಿ ಹಿಂದ್ಗಡೆ ಬಂದು ಅಡ್ಡ ಹಾಕಿ ಫೋನ್ ಕಿತ್ಕೊಳೋದು, ಅದು ಮಾಡೋದು, ಇದು ಮಾಡ್ತೀರಾ. ಲಂಚ ವಾರಾನ್ಗಟ್ಲೆ ಗಾಡಿ ನಿಲ್ಸಿರ, ಗಾಡಿ ದುಡ್ಡು ಲಾರಿ ಓನರ್ ಗಾಡಿ ದುಡಿಮೆ ಏನಾಗಬೇಕು? ಫೋನ್ ಮಾಡ್ರು ಫೋನ್ ರೆಸ್ಪಾನ್ಸ್ ಮಾಡಲ್ಲ, ಅವ್ರ ಫಜೀತಿ ಏನಾಗಬೇಕು?
ಅಕ್ರಮವಾಗಿ ಕಲ್ಲು ಸಾಗಾಟ ಮಾಡ್ತಾ ಇದ್ದ ಟಿಪ್ಪರನ್ನ ಜನರೇ ಹಿಡಿದು ನಿಲ್ಲಿಸಿದ್ರು. ಮಧ್ಯಾಹ್ನದಿಂದ ರಾತ್ರಿ ತನಕ ಕಾದ್ರೂ ಆ ಧಿಮಾಕಿನ ಅಧಿಕಾರಿ ಸ್ಥಳಕ್ಕೆ ಬರಲೇ ಇಲ್ಲ. ಇಷ್ಟಾದ್ರೂ ನನಗೆ ಗೊತ್ತಿದೆ ಹೇಗೆ ಕೆಲಸ ಮಾಡಬೇಕು ಅನ್ನೋ ದರ್ಪದ ಮಾತು ಬೇರೆ. ಕೊನೆಗೆ ಜಿಲ್ಲೆಯ ಎಸ್ಪಿಗೆ public impact ತಂಡ ಫೋನ್ ಮಾಡಿದ ಮೇಲೆ ಅವರು ನಗರ ಠಾಣೆಯ ಪೊಲೀಸರನ್ನ ಸ್ಥಳಕ್ಕೆ ಕಳುಹಿಸಿಕೊಟ್ರು. ಕೊನೆಗೂ ಪಟ್ಟು ಬಿಡದೆ ನೊಂದವರ ಪರ ನಿಂತುಕೊಂಡ public impact ಟಿಪ್ಪರನ್ನ ಪೊಲೀಸರು ಸೀಸ್ ಮಾಡೋವರೆಗೂ ಬಿಡ್ಲೇ ಇಲ್ಲ. ಅಕ್ರಮ ನಡೆದಾಗ ತಾವೇ ಮುಂದು ನಿಂತು ರೈಡ್ ಮಾಡಬೇಕಾದ ಅಧಿಕಾರಿಗಳು ಜನರೇ ಅಕ್ರಮವನ್ನ ಹಿಡಿದುಕೊಟ್ರು ಒಂದೂವರೆ ಕಿಲೋಮೀಟರ್ ದೂರ ಇರೋ ಸ್ಥಳಕ್ಕೆ ಬರದೆ ದರ್ಪ ದಬ್ಬಾಳಿಕೆ ಮಾಡಿರೋದು ನಿಜಕ್ಕೂ ನಾಚಿಕೆಗೇಡು. ಇದು ನಾಟಕವಲ್ಲದೆ ಮತ್ತೇನು?
ನಿಜಕ್ಕೂ ಕೂಡ ಈ ಒಂದು ಸ್ಥಳಕ್ಕೆ ಬಂದಾಗ ನಮಗೂ ಕೂಡ ನೋವಾಯಿತು. ಇವ ನಾವು ಕೂಡ ಬಂದು ಪ್ರಯತ್ನ ಪಟ್ಟರು ಕೂಡ ಅವರ ಫೋನ್ ಹಾಯಿಸಿದ್ರು ಕೂಡ ಅವರ ಫೋನನ್ನು ತೆಗೀತಿಲ್ಲ. ಫೋನು ತೆಗೆದಾಗ ಒಂದ್ಸರಿ ನಾನು ಏನು ಕೆಲಸ ಮಾಡಬೇಕು ನನಗೆ ಗೊತ್ತಿದೆ ಅನ್ನುವಂಥ ದರ್ಪದ ದಬ್ಬಾಳಿಕೆಯ ಮಾತನ್ನು ಆಡ್ತಾರೆ ಅಂತ ಹೇಳಿದರೆ, ನಿಮ್ಮಂಥ ಅಧಿಕಾರಿಗಳನ್ನು ಪ ಪಡೆದಂಥ ನಾವುಗಳು ಈ ನಿಜಕ್ಕೂ ಕೂಡ ಪುಣ್ಯರು ಅಂತ ಅನಿಸುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ, ಅವರ ಮೇಲಿನ ಅಧಿಕಾರಿಗಳೇನಿದ್ದಾರೆ, ಈ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕು. ಕ್ರಮ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದರೆ ಒಂದು ಮಾಧ್ಯಮವಾಗಿ ನಾವು ಕೂಡ ಇದನ್ನು ಸುಮ್ಮನೆ ಬಿಡೋದಿಲ್ಲ. ಈ ಬಗ್ಗೆ ಪ್ರಶ್ನೆಯನ್ನು ಎತ್ತೇ ಎತ್ತುತ್ತೇವೆ.
ಬರೋದ್ರ ಗಾಡಿ ನಾವು ಈಗ ಸಾಲ ಸಾಲ ಮಾಡಿ ತಂದಿರ್ತೀವಿ, ಎಲ್ಲಿಂದ ತಂದು ಕಟ್ಟೋದು ಹೇಳಿ? ಕಟ್ಟಿ ಕಟ್ಟಿ ಅಂದ್ರೆ ಆ ಮೊಬೈಲ್ ಹಾಕಿದಂತಾರೆ ಕೈ ಕೈಯಿಂದನೇ. ಬೇರೆ ಎಲ್ಲ ಫೋನ್ ಮಾಡ್ತೀನಿ ನಾನು ಮೇಡಮ್ ಹಂಗೆ ಅಂದ್ರೆ ಮೊಬೈಲ್ ಹಾಕಿದ.
ಕೇಸು ನಮ್ಮಲ್ಲೇ ಮಾಮೂಲಿ ಸಾಧಾರಣ ಜನ ಮೇಲೆ ಬೇಕು, ಅಧಿಕಾರಿ ಇವ್ರ ಮೇಲೆ ಬೇಡ. ಯಾಕೆಂದ್ರೆ ಇವ್ರದ್ರಲ್ಲಿ ಇವರದ್ರಲ್ಲಿ ಅಡ್ಜಸ್ಟ್ಮೆಂಟ್ ಇದೆಯಲ್ಲ.